ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ration card. Okay, ration card ಯಾಕೆ ಕ್ಯಾನ್ಸಲ್ ಆಗುತ್ತೆ, ಏನು ಈ ಅಪ್ಡೇಟನ್ನು ಮಾಡಿಸ್ಲಿಲ್ಲ ಅಂದರೆ ಜನವರಿ ಒಳಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಫೆಬ್ರವರಿಯಿಂದ ನಿಮ್ಗೆ ಯಾವುದೇ ರೀತಿ ರೇಷನ್ ಕೂಡ ಬರೋದಿಲ್ಲ ಮತ್ತು ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ. ಹಾಗಾಗಿ ಈ ಅಪ್ಡೇಟನ್ನು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದು ಯಾವ ಅಪ್ಡೇಟು ಏನು ಅಂತ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇಷ್ಟ ಇದ್ದವರು ಮಾತ್ರ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹೌದು, ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡೋಕ್ಕೆ ಜನವರಿ ಮೂವತ್ತೊಂದರವರೆಗೂ ಟೈಮ್ ಕೊಟ್ಟಿದ್ದಾರೆ. ಓಕೆ, ಲಾಸ್ಟ್ ಏನು ಮಾಡಿದರು, ಡಿಸೆಂಬರ್ ಮೂವತ್ತೊಂದಕ್ಕೆ ಟೈಮ್ ಕೊಟ್ಟಿದ್ದರು. ಈಗ ಜನವರಿ ಮೂವತ್ತೊಂದರ ಒಳಗೂ ಟೈಮ್ ಕೊಟ್ಟಿದ್ದಾರೆ. ನೀವು ಎಲ್ಲಿ ಹೋಗಿ ಅಪ್ಡೇಟ್ ಮಾಡ್ಬೋದಪ್ಪ ಅಂದರೆ, ಓಕೆನಾ, ಸೊ ಎಲ್ಲಿ ಹೋಗಿ ಅಪ್ಡೇಟ್ ಮಾಡ್ಬೋದು ಅಂದರೆ ಬ್ಯಾಂಗ್ಳೂರು ಒನ್, ಕರ್ನಾಟಕ ಒನ್ ಮತ್ತು ಫುಡ್ ಆಫೀಸು, ಸೈಬರ್ ಸೆಂಟ್ರು, ಈ ನಾಲ್ಕು ಸೆಂಟರ್ಗಳಲ್ಲಿ ಹೋಗಿ ನೀವು ಅಪ್ಡೇಟನ್ನು ನಿಮ್ಮ ರೇಷನ್ ಕಾರ್ಡನ್ನ ಅಪ್ಡೇಟ್ ಮಾಡ್ಬೋದು. ಏನೇನು ಅಪ್ಡೇಟ್ ಮಾಡಬೇಕು ಅಂದರೆ, ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ. ಸೊ ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇರೋದ್ರಿಂದ ಸೊ ಮನೆಯ ಮುಖ್ಯಸ್ಥರ ಹೆಸರನ್ನು, ಈಗ ಗಂಡ್ಮಕ್ಳು ಮನೆಯ ಮುಖ್ಯಸ್ಥರಿರ್ತಾರೆ, ಅದನ್ನು ನೀವು ಚೇಂಜ್ ಮಾಡಬೇಕು. ಹೆಣ್ಮಕ್ಳು ಮನೆಯ ಮುಖ್ಯಸ್ಥರನ್ನಾಗಿ ಮಾಡಬೇಕು. ಯಾಕೆಂದರೆ ಗೃಹಲಕ್ಷ್ಮಿ ಹಣ ಬರ್ತಾ ಇರೋದ್ರಿಂದ ಈ ಅಪ್ಡೇಟನ್ನು ನೀವು ಮಾಡಲೇಬೇಕು. ಇನ್ನು ಹೊಸ ಮೆಂಬರ್ನ ಆ್ಯಡ್ ಮಾಡ್ಬೋದಾ ಅಂತ ಕೇಳ್ತಿದ್ದೀರ, ಹೊಸ ಮೆಂಬರ್ನ ಕೂಡ ಆ್ಯಡ್ ಮಾಡ್ಬೋದು. ಬೇಗ ಬೇಗ ಆ್ಯಡ್ ಮಾಡಿ. ಮತ್ತು ಜನವರಿ ಮೂವತ್ತೊಂದಕ್ಕೆ ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ, ಅದಾದಮೇಲೆ ಮತ್ತೆ ನೀವು ಮಾಡ್ತೀರಾ ಅಂದರೆ ಆಗಲ್ಲ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ನಿಮ್ಮದು ಆಧಾರ್ ಕಾರ್ಡಲ್ಲಿ ಏನು ನೇಮ್ ಇರುತ್ತೋ ಅದೇ ನೇಮು ನಿಮ್ಮದು ರೇಷನ್ ಕಾರ್ಡಲ್ಲೂ ನೇಮ್ ಇರಬೇಕು. ಫಸ್ಟ್ ಆಫ್ ಆಲ್ ಯಾರು ಗೃಹಲಕ್ಷ್ಮಿ ಹಣವನ್ನು ತೆಗೊಂತಿದ್ದೀರೋ ಅವ್ರದ್ದು, ಓಕೆ, ನಿಮ್ಮದು ನೇಮು ಯಾವುದೇ ರೀತಿಯ ಚೇಂಜ್ ಆಗಬಾರ್ದು. ಓಕೆನಾ, ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಸೊ ನಿಮ್ಮದು ರೇಷನ್ ಕಾರ್ಡಲ್ಲೂ ಕೂಡ ಅದೇ ಇರಬೇಕು. ಇನ್ನು ಅಡ್ರೆಸ್ಸು, ಓಕೆ, ನೀವು ಅಡ್ರೆಸ್ ಏನಾದರೂ ಚೇಂಜ್ ಮಾಡ್ಕೊತೀರಾ ಅಂದರೆ ನಿಮ್ಮದು ಅಡ್ರೆಸ್ಸನ್ನು ಕೂಡ ಏನು ಮಾಡ್ಬೋದು, ಚೇಂಜ್ ಮಾಡ್ಬೋದು. ಓಕೆನಾ, ಅಡ್ರೆಸ್ಸನ್ನು ಕೂಡ ಚೇಂಜ್ ಮಾಡಿ. ಇನ್ನು ಫೋಟೋ ಚೇಂಜ್ ಮಾಡ್ಬೋದು. ನಿಮ್ದು ಯಾವುದೋ ಹಳೇ ಫೋಟೋ ಇರುತ್ತೆ ರೇಷನ್ ಕಾರ್ಡಲ್ಲಿ, ಅದನ್ನು ಕೂಡ ಹೋಗಿ ನೀವೇನು ಮಾಡ್ಬೋದು, ಚೇಂಜ್ ಮಾಡ್ಬೋದು. ಇನ್ನು ನಿಮ್ಮ ರೇಷನ್ ಕಾರ್ಡನ್ನು ನೀವು ಬೇರೆ ಪ್ಲೇಸಲ್ಲಿ ಇರ್ತೀರಾ ಅಂದ್ಕೊಳ್ರಿ. ಸೊ ಬೇರೆ ಪ್ಲೇಸಲ್ಲಿದ್ದಾಗ ನಿಮ್ಮ ರೇಷನ್ ಕಾರ್ಡನ್ನು ಟ್ರಾನ್ಸ್ಫರ್ ಮಾಡಿಸ್ಕೋಬೋದಾ ಅಂತ ಕೇಳ್ತಿದ್ದೀರಾ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ. ಸೊ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು. ಇದೆಲ್ಲದನ್ನು ಕೂಡ ಎಲ್ಲಿ ಮಾಡಿಸ್ಕೋಬೇಕಪ್ಪ ಅಂದರೆ ಬ್ಯಾಂಗ್ಳೂರು ಒನ್, ಕರ್ನಾಟಕ ಒನ್ ಮತ್ತು ಫುಡ್ ಆಫೀಸ್, ಅಲ್ಲಿ ಹೋಗಿ ಮಾಡಿಸ್ಕೋಬೇಕು. ಓಕೆ, ನೀವು ಒಂದು ಅದರಲ್ಲೂ ಎಸ್ಪೆಷಲಿ ಗೃಹಲಕ್ಷ್ಮಿಯರು, ಓಕೆ, ಯಾರು ಸರ್ಕಾರದ ಐದು ಯೋಜನೆಗಳಿಂದ ಹಣ ಪಡ್ಕೊತಿದ್ದೀರೋ ಸೊ ಅವ್ರದ್ದಂತೂ ರೇಷನ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಎರಡೂ ಕೂಡ ಸೇಮ್ ಇರಬೇಕು. ಸೇಮ್ ಇಲ್ಲ ಅಂದರೆ ನಿಮಗೆ ಒಂದು ಸ್ವಲ್ಪ ಮಿಸ್ಮ್ಯಾಚ್ ಆದರೂ ಕೂಡ ಯಾವುದೇ ರೀತಿಯ ಮುಂದಿನ ದಿನಗಳಲ್ಲೂ ಕೂಡ ಹಣವನ್ನು ನೀವು ಪಡ್ಕೊಳಕ್ಕಾಗಲ್ಲ. ಹಾಗಾಗಿ ಮಿಸ್ಮ್ಯಾಚ್ ಯಾವುದೇ ರೀತಿ ಸ್ವಲ್ಪನೂ ಕೂಡ ಮಿಸ್ಮ್ಯಾಚ್ ಆಗಿರಬಾರ್ದು. ಇನ್ನು ಇನ್ನು ರಾಜ್ಯ ಸಾರಿಗೆ ಇದೀಗ ಮತ್ತೊಂದು ಬಾರಿ H S P R number ಪ್ಲೇಟನ್ನು ಅಳವಡಿಕೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನೋಡಿ, ಪ್ಲೇಟು ಅಳವಡಿಕೆ ಗಡುವನ್ನು ಜನವರಿ ಮೂವತ್ತೊಂದರವರೆಗೆ ವಿಸ್ತರಿಸಿದೆ. ರಾಜ್ಯ ಸಾರಿಗೆ ಇಲಾಖೆಯು ಇದುವರೆಗೂ ಆರು ಬಾರಿ ಗಡುವು ವಿಸ್ತರಣೆ ಮಾಡಿ ರಾಜ್ಯ ಸಾರಿಗೆ ಇಲಾಖೆ ಆದೇಶ ನೀಡಿತ್ತು. ಇದೀಗ ಮತ್ತೊಮ್ಮೆ ಅವಕಾಶ ನೀಡಿದ್ದು, ಜನವರಿ ಮೂವತ್ತೊಂದರವರೆಗೆ ನಂಬರ್ ಪ್ಲೇಟ್ ಅಳವಡಿಕೆಗೆ ರಾಜ್ಯ ಸಾರಿಗೆ ಇಲಾಖೆ ಗಡುವು ವಿಸ್ತರಿಸಿದೆ, ಆದೇಶನೂ ಕೂಡ ಹೊರಡಿಸಿದೆ. ಈ ಹಿಂದೆ ಈ ವಿಚಾರವಾಗಿ ಮುಂದಿನ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹೈಕೋರ್ಟ್ ಈ ಹಿಂದೆ ಆದೇಶ ನೀಡಿತ್ತು. ಕಳೆದ ಒಂದೂವರೆ ವರ್ಷದಿಂದ ಎರಡು ಕೋಟಿ ವಾಹನಗಳ ಪೈಕಿ ಇಲ್ಲಿವರೆಗೂ ಸೊ ಐವತ್ತಾರು ಪಾಯಿಂಟ್ ನಲವತ್ತು ಲಕ್ಷ ವಾಹನಗಳಿಗೆ ಮಾತ್ರ H S P R number plate ಅಳವಡಿಕೆ ಮಾಡಲಾಗಿದೆ. ಇನ್ನೂ ಒಂದು ಪಾಯಿಂಟ್ ಫೋ ನಲವತ್ತು ಕೋಟಿ ಹಳೆಯ ವಾಹನಗಳ ನಂಬರ್ ಪ್ಲೇಟ್ ಅಳವಡಿಸಿಕೊಳ್ಳಬೇಕಾಗಿದೆ. ಹಾಗಾಗಿ ಯಾರೆಲ್ಲ ಎಚ್ ಎಸ್ ಆರ್ ಪಿ ಪ್ಲೇಟನ್ನು ಅಳವಡಿಕೆ ಮಾಡ್ಕೋಬೇಕು ಅವರೆಲ್ಲರೂ ಕೂಡ ಅಳವಡಿಕೆ ಮಾಡ್ಕೊಳ್ಳಿ. ಜನವರಿ ಮೂವತ್ತೊಂದಕ್ಕೆ ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದು ಲಾಸ್ಟ್ ಗಡುವು ಅಂತಲೇ ಹೇಳ್ಬೋದು, ಇಲ್ಲಾಂದರೆ ನಿಮಗೆ ವಾಹನಗಳಿಗೆ ಫೈನ್ ಬೀಳುತ್ತೆ ಅಂತ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟನ್ನು ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ. Thanks for watching, bye, take care.